ದರ್ಶನ್ ಅವರ ಕರ್ಮಕಾಂಡ ಜಗತ್ತಿನಲ್ಲಿ ಎಷ್ಟಿದೆಯೋ ಅವರಿರುವ ವಠಾರ ಅಂದ್ರೆ ಅವರ ವಾತಾವರಣ ಏನಿದೆ ಅಪಾರ್ಟ್ಮೆಂಟು ಅಲ್ಲೂ ಅಷ್ಟೇ ಆಗಿದೆ.
ಈ ಗುಳ್ಳೆ ನರಿ ಅಯೋಗ್ಯ ಪ್ರಶಾಂತ್ ಸಂಬರ್ಗಿ, ಈ ಗುಳ್ಳೆ ನರಿ ಅಯೋಗ್ಯ ಪ್ರಶಾಂತ್ ಸಂಬರ್ಗಿ.
ಅವನ್ ಯಾರೋ ಸಂಬರ್ಗಿ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿದ್ನಲ್ಲ, ಸಂಬರ್ಗಿ ನೀನೇನ್ ಕೊಟ್ಟಿದೀಯ? ನೀನೇನ್ ಕೊಟ್ಟಿದ್ಯಪ್ಪ ಸಂಬರ್ಗಿ? ನನಗೆ ಯಾರ ಪ್ರಚಾರನೂ ಬೇಕಾಗಿಲ್ಲ. ಆದರೆ ನೀವು ಮಾತಾಡ್ತಕ್ಕಂಥ ಮಾತುಗಳು ಕೆಟ್ಟದಾಗಿ ಬಂದಾಗ ನಾನು ಅದಕ್ಕೆ ಮಾತಾಡಕ್ ರೆಡಿ ಇರ್ತಾನೆ, ಉತ್ತರ ಕೊಡಕ. ನಿನ್ನವ ನಾ ಬರ್ತಾವೋ, ನಿನ್ನವೂ ಅದಾವೋ, ನಿನ್ನವೂ ಬರ್ತವೆ. ನೀನ್ ಆಸ್ತಿ ಎಷ್ಟು ಮಾಡಿದಿ, ನೀನ್ ಬೇನಾಮಿ ಆಸ್ತಿ ಎಷ್ಟು ಮಾಡಿದಿ, ಏನು ಎಲ್ಲಾರು ಕೆದಕ್ತಾರೆ. ಈಗ ಎಲ್ಲರೂ ಕೆದಕ್ತಾರೆ. ಅವನು ಒಬ್ಬ ತಾಯಿ ಭುವನೇಶ್ವರಿಯ ಮಗ ದರ್ಶನ ಇವತ್ತು ಮಾಡಿದ್ದಾನೆ, ಕೆಟ್ಟ ಕೆಲಸ ಮಾಡಿದಾನೆ ಅಂತ ನಾನು ಒಪ್ಪಬೇಕಾದ್ರೆ ಕಾನೂನು ಸಂವಿಧಾನ ಅದನ್ನು ಒಪ್ಪಬೇಕು, ಕೋರ್ಟ್ ಹೇಳಬೇಕು. ಅವಾಗ ನಾನು ಅವನಿಗೆ ಅಪರಾಧಿ ಅಂತ ಹೇಳ್ತೇನೆ ನಾನು.
ಈ ಕಿಡಿ ಹಚ್ಚಿದ್ದು ಪವಿತ್ರ ಗೌಡನೇ. ಮೊದಲೇ ಆತ ಮೃಗ, ಮೊದಲೇ ಆತ ರಾಕ್ಷಸ, ಮೊದಲೇ ಆತ ರಾಕ್ಷಸ.
ಅಲ್ಲ, ಗೋಡೆ ಮೇಲೆ ಚಳವಳಿ ಮಾಡಿದ್ರು, ಅದಕ್ಕೆ ಸಾಂಬಾರ್ ಕಾಗೆ ಅಂತ ಜೈಲ್ ಮೇಲೆ ಬರ್ದಿದ್ದು, ಸಾಂಬಾರ್ ಕಾಗೆ ಅಂತ ಜೈಲ್ ಮೇಲೆ ಬರ್ದಿದ್ದು. ಕನ್ನಡದ ಸಂಸ್ಕೃತಿಗೆ ಡಬ್ಬಿಂಗ್ ಹೊಡೆತ ತರ ಕಾರಣ ಆದವ ನೀನು. ಕನ್ನಡದ ಚಲನಚಿತ್ರದವ್ರದ್ದು ಮಾನ ಮರ್ಯಾದೆ ಕಳೆದವ್ ನೀನು, ಅವ್ರ ಗೌರವ ಕುಂದು ತಂದವ್ ನೀನು. ಯಾವ್ದು ಹೋರಾಟ ಪ್ರೂವ್ ಮಾಡಿದಾನೆ? ಅಂಬರೀಷ್ ಅವ್ರು ಉಗಿದು ಕಳಿಸಿದ್ರ ಅವತ್ತು ಚೇಂಬರಿಂದ ಈ ಗುಳ್ಳೆ ನರಿನ. ಈತ ಹೇಳ್ತಾನೆ, ಈ ಅಯೋಗ್ಯ ರಕ್ತ ಕುದ್ದು ಬಿಡುತ್ತೆ ನಂದು, ಎದೆ ಮೇಲೆ ಇಟ್ಟು ಬಿಡ್ತಾ ಇದ್ದೆ ಕಾಲು, ಬಗದು ಬಿಡ್ತಾ ಇದ್ದೆ ಇವನ ಎದೆನ, ಅಷ್ಟು ಸಿಟ್ಟು ಬಂತು. ಈ ಅಯೋಗ್ಯ ನರಿ ಹೇಳುತ್ತೆ.
ವಿಜಯಲಕ್ಷ್ಮಿ ಅವರು ಇರ್ತಕ್ಕಂಥ ಅಪಾರ್ಟ್ಮೆಂಟಲ್ಲೇ ನಾನು ವಾಸ ಆಗಿರೋದು. ಆ ದಂಪತಿಯ ವಿರುದ್ಧ ಅಥವಾ ದಂಪತಿ ಮಾಡಿರ್ತಕ್ಕಂಥ ಕೃತ್ಯ 7ರಿಂದ 8 ಕೇಸು ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಸ್ಟೇಷನಲ್ಲಿ ಆಗಿದೆ. 2011ರಲ್ಲಿ ಆದ ವಿಜಯಲಕ್ಷ್ಮಿ ಹಲ್ಲೆ ಅದೇ ಅಪಾರ್ಟ್ಮೆಂಟಲ್ಲಿ ಆಗಿದ್ದು.
ಇವಂದೇನಂದ್ರೆ ಇನ್ನೊಬ್ಬರನ್ನ ಮುಂದೆ ಇಟ್ಕೊಂಡು ಕಾಯಿನ ಆಟ ಆಡ್ತಾ ಹೋಗೋದು, ತನಗೆ ಶಕ್ತಿ ಇಲ್ಲ. ಹೇಳಿರಿ ಇವನು. ಒಂದು ಗೆಳೆತನದ ಬಗ್ಗೆ ಗೌರವ ಇಲ್ಲ, ಒಂದು ನಾಡು ನುಡಿ ಬಗ್ಗೆ ಗೌರವ ಇಲ್ಲ, ಯಾವುದೇ ವಿಷಯವಾದ ಆಳವಾದ ಜ್ಞಾನ ಇಲ್ಲ. ಮಾಡೋದಿಂಥ ಹಲ್ಕಟ್ ಕೆಲಸಗಳು, ಮದ್ಯಪಾನ ಮಾಡಿಸೋದು, ಫೋಟೋ ತೆಗೆಯೋದು, ವಿಡಿಯೋ ತೆಗೆಯೋದು, ಎಲ್ಲರ ಕಾಲ್ ರೆಕಾರ್ಡ್ ಆಗುತ್ತೆ ಅವನಲ್ಲಿ, ರೆಕಾರ್ಡ್ ಮಾಡೋದು, ಅವ್ನು ಏನು ಹಣೆ ಬರ ಮಾಡ್ಕೊಳ್ಳಿ ಮಾಡೋದು, ಬ್ರೋಕರ್ಗಿರಿ ಮಾಡೋದು. ಇದಾ ಇಂಥ ದಂಧೆಕೋರರು ಮಾತಾಡಿದ್ರೆ ನಾವು ಮಣ್ಣಿಂದ ಉಟ್ಕೊಂಡು ಹಳ್ಳಿಯಿಂದ ಬಂದಿರೋರು. ನಮ್ಮ ಈ ಗುಳ್ಳೆ ನರಿ ಅಯೋಗ್ಯ ಪ್ರಶಾಂತ್ ಸಂಬರ್ಗಿ.
ಈ ಅಜಿತ್ ಹನುಮಕ್ಕನವ್ರು 3 ತಿಂಗಳ ಹುಟ್ಟಿದಂಗೆ ಮಾಡ್ತಾನಪ್ಪ. ಈಗ ಜಜ್ಮೆಂಟ್ ಕೊಡೋಕಲ್ಲ, ಈಗ ಲಾಯರ್ ಹಾಕನ, ಈಗ ಜಡ್ಜ್ ಹಾಕನ, ಈಗ ಅದನ್ನ ಮಾಡ್ತಾನೆ. ಹಿಂಗೆ ಕಣ್ ಪಿಳಿ ಪಿಳಿ ಬಿಟ್ಕೊಂಡು ಇಂಥ ಕೆಟ್ಟ ವಿಚಾರ ಮಾಡಿ ಮಾಡಿ ತಲೆಯಾಗ ಎಲ್ಲ ಕೂದ್ಲು ಹೋಗ್ಬಿಟ್ಟಾವು. ಇಂಥ ಕೆಟ್ಟ ವಿಚಾರ ಮಾಡಿ ಮಾಡಿ ತಲೆಯಾಗ ಎಲ್ಲ ಕೂದ್ಲು ಹೋಗ್ಬಿಟ್ಟಾವು. ಅವನ ಬಗ್ಗೆ ವಿಚಾರ ಮಾಡಿ ನನಗೆ ಅರ್ಧ ಕೂದ್ಲು ಹೋಗ್ಯಾವ.
ಸೌಜನ್ಯ ಕೊಲೆ ಕೇಸ್ ಬಗ್ಗೆ ದಾನಿ ಎತ್ತೋ ಅಜಿತ್ ಹನುಮಕ್ಕನವರ್, ನೀ ಗಂಡಸಾದ್ರೆ, ನೀನು ಗಂಡಸಾಗಿದ್ರೆ, ನಿನ್ನ ಚಾನಲ್ ಇದ್ರೆ, ನೀನು ಏನು ದರ್ಶನದ ಮೇಲೆ ಸೇಡಿನ ರಾಜಕಾರಣ, ಸೇಡಿನ ಒಂದು ಪ್ರತೀಕಾರ ತೀರ್ಸ್ಕೊಳಕತ್ತಿದೆಯಲ್ಲ, ನಿನ್ನ ತೀಟಿ ತೀರ್ಸ್ಕೊಳಕತ್ತಿದಿ, ನಿನ್ನ ಟಿವಿ ಬೈದ್ದನ, ಅದಕ್ಕೆ ತೀಟಿ ತೀರ್ಸ್ಕೊಳಕತ್ತಿ ಅಲ್ವಾ? ನೀನು ಏನು ಮಾಡಕ್ಕಾಗಲ್ಲ. ಪ್ರಜಾಪ್ರಭುತ್ವದಲ್ಲಿ ನಾವು ಪ್ರಜೆಯಾಗಿ ನೀವೇನಾದ್ರು ಮಾತಾಡಿದ್ರೆ ನಾನು ಸಹಿಸ್ಕೊಳ್ಳೋದಲ್ಲ. Including Mister Suvarna bucket channel, mister ಯಾರ ಬೋಲ್ಡೆಡ್ ಯಾರ ಅವನು ಅಜಿತ್ ಹನುಮಕ್ಕನವರ್. ಏನು ಹನುಮಕ್ಕನವರ್ ಇವನು? ಆ ಏನೋ ಆನರಬಲ್ ಜುಡಿಷಿಯರಿ ಒಳಗ ಹೊಡ್ಡು ಅಲ್ಲಿ ಜೋಡಿಸ್ಬಾರ್ದು ಬಿಡ್ರಿ ನಾವು. ಅಂತ ಪವಿತ್ರವಾದ ನ್ಯಾಯಾಂಗ ವ್ಯವಸ್ಥೆಗೆ ಇವನು ನಾವು ಅದು ಮಾಡಬಾರ್ದು. ಇಡೀ ಜಗತ್ತಿನ ಮಾಂಡಲಿಕ ಇವನು. ಈ ಸೂರ್ಯ ಚಂದ್ರ ಭೂಮಿ ತಿರುಗಬೇಕಾದ್ರೆ ಇವನು ಹೇಳಿದಾಗ ಈ ಅಜಿತ್ ಹನುಮಕ್ಕನವರು ಅದನ್ನಲ್ಲ, ಇಡೀ ಯಾವ ಚಾನಲ್ನಾಗೂ ಒಬ್ಬ ಆಂಕರ್ ಇಲ್ಲ ಇಲ್ರಿ ಇವನು. ಆಫ್ಟರ್ ಆಲ್ ಒಬ್ಬ ಆಂಕರ್ ಇವನು, ಬಕೆಟ್ ಆಂಕರ್. 400 ಪಾರ್, 400 ಪಾರ್, 400 ಪಾರ್ ಅಂದು ಮೋದಿಯ ಬಿಜೆಪಿಯ ಬಕೆಟ್ ಹಿಡದಂತ ಜಾತಿ ಕೆಟ್ಟ ಕೆಟ್ಟದಾಗ ಮಾತಾಡಿದಂತ ಹೇಳಿದೆಯಲ್ಲ ನೀನು. ಒಬ್ಬ ಇವ್ರನ್ನ ಕರೆಸಿ, ಒಬ್ಬ ವಿದ್ವಾಂಸನ್ ಕರೆಸಿ, ಒಬ್ಬ ಸಾಹಿತಿ ಕರೆಸಿ ಫೋನ್ಯಾಗ ನೀನೇನ್ ಹರ್ಕಂತಿದಿ, ನೀನ್ ಅದನ್ನ ಹರ್ಕಂತಿದಿ, ಇದನ್ನ ಹರ್ಕಂತಿದಿ ಅಂತ ಹೊಲಸ್ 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 ಮಾತಾಡಿದಿ. ನನ್ ಇನ್ನೊಂದು ಮಕ ಗೊತ್ತಿಲ್ಲ ಅಂತ ಮಾತಾಡಿದಿ. ನಿನ್ನ ವಾಯ್ಸ್ ಪೂರಾ ಟ್ರೋಲ್ ಆಗಿತ್ತದ. ಅದು ಯಾರ ಹತ್ರ ಇದ್ರೆ ಬಿಡ್ರಿ ಅದನ್ನ. ಅದು ನನ್ನ ಹತ್ರ ಇದೆ, ಹುಡುಕ್ತಾ ಇದ್ದೀನಿ. ಅವನು ಒಬ್ಬ ಸಾಹಿತಿಗೆ ಕರೆಸಿ ಏನ್ ಬೇಕಾದ ಹೊಲಸ್ ಹೊಲಸ್ ಹೊಲಸು ಮಾತಾಡಿದ್ದ ಅಜಿತ್ ಹನುಮಕ್ಕನವರ. ಇವ್ರಿಗೆ ಹೇಳ್ತಿಲ್ಲ, ಹೆಂಡ್ತಿ ಹೆಂಗ್ ಬೇಕಂಗ್ ಬೈದಾನ ಅಂತಂದೇಳಿ. ಇಡೀ ಕರ್ನಾಟಕದ ಕನ್ನಡಿಗರಿಗೆ ಹೇಳ್ತಾ ಇದ್ದಾನೆ, ಇವತ್ತಿನ ದಿವಸ ದರ್ಶನ ತಪ್ಪು ಮಾಡಿರ್ಬೋದು, ಮಾಡಿರ್ಲಿಕ್ಕಿಲ್ಲ. ಮಾಡಿದ್ರೆ ಶಿಕ್ಷೆ ಆಗಲಿ, ಮಾಡಲಿಲ್ಲ ಅಂದ್ರೆ ಬಿಡುಗಡೆ ಆಗ್ತಾರೆ. ಆದರೆ ಈ ಮೀಡಿಯಾದವ್ರು ಮಾಡ್ತಾ ಇದ್ದಾರೆ ಅಂದ್ರೆ ಅಬ್ಬಾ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 , ಆಹಾ, ಏನು ಸಾಮಾಜಿಕ ಕಳಕಳಿ ಐತಪ್ಪ. ಮನುಷ್ಯ ವಾಲ್ಮೀಕಿ ನಾಲಿಗೆ ಕೊಯ್ದು ರೇಪ್ ಮಾಡಿದಾಗ ಎಲ್ಲಿ ಹೋಗಿತ್ತು ನಿಮ್ ಗಂಡಸ್ತನ? ಮಾದಮ್ಮನ ರೇಪ್ ಮಾಡಿ ಮುಚ್ಚಿ ಹಾಕಿದಾಗ ಎಲ್ಲಿ ಹೋಗಿತ್ತು ನಿಮ್ ಗಂಡಸ್ತನ? ಸೌಜನ್ಯ ಕೇಸ್ನಾಗ ಮುಚ್ಚಿ ಹಾಕಿದಾರಲ್ಲ, ಅದೇ ಅವಾಗ ಎಲ್ಲಿ ಹೋಗೈತಿ ನಿಮ್ ಗಂಡಸ್ತನ? ದರ್ಶನದ ಮೇಲೆ, ಆ ಪವಿತ್ರ ಗೌಡನ ಮೇಲೆ ಗಂಡಸ್ತನ ತೋರ್ಸಕ್ ಬಂದಿದ್ದೀರಿ ಮೀಡಿಯಾದವ್ರಿಗೆ ಹೇಳೋದು. ಆಮೇಲೆ ಅವ್ನು ಪ್ರಥಮ್ ಯಾರವನು? ಒಂದು ಲಾಠಿ ಕೊಡ್ರಿ ಹೊಡೆದು ಬಿಡ್ತಾನಿ. ಈಗ ಯಾವನಾರ ಮರ್ಡರ್ ಆದವನು, ನೀನೇ ಅಲ್ಲೇ ಹೋಗಿ ದರ್ಶನದ ಜಾಗಕ್ಕ. ಲೇ ಪ್ರಥಮ, ನೀ ತಲೆ ಮೇಲೆ ಇನ್ನೂ ಮಾಂಸಾರ ಇಲ್ಲ, ನೆಟ್ಟ ಮಾತಾಡೋ ಕಲಿ. ದರ್ಶನನ ಫಾಲೋವರ್ಸು ಕೂಳಿಲ್ದವು, ಊಟ ಇಲ್ದವು, ಗತಿಗೇಡಿಗಳು. ಆ ಗತಿಗೇಡಿಗಳು ಅಂಥರೇ ಬಂದು, ಆ ಊಟ ಇಲ್ಲ ಅಂತಿಲ್ಲ, ಅವರೇ ಬಂದು 100 ರೂಪಾಯಿ ಕೊಟ್ಟು ಟಿಕೆಟ್ ತೆಗ್ಸಿ ನಿನ್ ಫಿಲ್ಮು ನೋಡೋದು. ನೀನು ಒಬ್ಬ ಸಿನಿಮಾ ಇಂಡಸ್ಟ್ರಿ, ಧಾರಾವಾಹಿ ಇಂಡಸ್ಟ್ರಿ ಮೇಲೆ ನೀನು ನಿಂತಿರೋ ನೀನು. ನೀನು ಒಬ್ಬ ಕೋಮುವಾದಿ, ನಾನು ಹಿಂದೂ ಧರ್ಮೀಯ. ಆದರೆ ಎಲ್ಲ ಧರ್ಮಗಳನ್ನ ಪ್ರೀತಿಸ್ತವೆ, ಎಲ್ಲ ಜನರನ್ನ ಪ್ರೀತಿಸ್ತವೆ, ಎಕ್ಸೆಪ್ಟ್ ಕುಲಿಗೇಡಿಗಳು, ಕುತಂತ್ರಿಗಳು, ಬಡವರನ್ನ ಹೀನಾಯವಾಗಿ ಮಾತಾಡೋ ವಿರೋಧಿ ನಾನು. ನೀನ್ ಮಾತಾಡಿದ್ಯಲ್ಲ ಬಡವರಿಗೆ, ಲೇ ದುಡ್ಕೊಂಡ್ ತಿನ್ನಾರ ಅವರ ದೇಶಭಕ್ತ ಕಣೋ. ಇವತ್ತು ದುಡ್ಕೊಂಡ್ ತಿಂತಾರಲ್ಲ ಪಾಪ ಅವರು, ಅವ್ರಿಗೆ ವಿದ್ಯೆ ಕಡಿಮೆ ಇರ್ಬೋದು, ದುಡಿದು ಬೆವರು ಸುರಿಸಿ ತಿಂತದಾರ ಅವರು. ಅಜಿತ್ ಹನುಮಕ್ಕನವ್ರಂಗೆ ಯಾರು ಹೇಳೋದಲ್ಲ. ಅಜಿತ್ ಹನುಮಕ್ಕನ ಇದ್ರ ವಿಟ್ನೆಸ್ ಆಗಿ ಐ ವಿಟ್ನೆಸ್ ಅಂತ ಬಂದ್ರೆ ನಾನಾ ಅವನು ಕ್ರಾಸ್ ಮಾಡ್ತೇನೆ. ಪುಕ್ಷಟೆ 1 ರೂಪಾಯಿ ಬೇಡ. ಹಾ, ಪುಕ್ಷಟೆ 1 ರೂಪಾಯಿ ಇಲ್ದಂಗೆ ಬಂದು ಅಜಿತ್ ಹನುಮಕ್ಕನವರನ್ನ ಚಾಲೆಂಜ್ ವಿಟ್ನೆಸ್ ಬಾಕ್ಸ್ನಾಗ ಬಂದು ನನ್ನ ಕೈಯ ಸಿಗಬೇಕು ಅವನು. ಪ್ರಶ್ನೆ ನಾ ಕೇಳ್ತಾನೆ. ಅವನು ಅಲ್ಲಿ ಮ್ಯಾಲ ಕುತ್ಕೊಂಡು ಪ್ರಶ್ನೆ ಕೇಳ್ತಾನಲ್ಲ, ಅವನು ಯಾರ ರಜಾಕನ್ ಕುಂದ್ರಿಸ್ಕೊಂಡು, ರಜಾಕನ್ ಕುಂದ್ರಿಸ್ಕೊಳ್ಳೋದು ನಿಮ್ದಿಂಗ ನಿಮ್ದಿಂಗ ನಿಮ್ದಂಗ, ನಾವು ಹಿಂದೂಗಳಂಗ, ನೀ ರಜಾಕ್ ಹಿಂಗ. ಅವ್ನು ಕುಂದ್ರಿಸ್ಕೊಂಡ್ ಪಾಡಾಗ TRPಗೋಸ್ಕರ ರಜಾಕನ್ ಕುಂದ್ರಿಸ್ಕೊಂಡು ಹೆಂಗ್ ಬೇಕಂಗೆ ಮಾತಾಡೋದು, ಹೆಂಗ್ ಬೇಕಂಗೆ ಏಳ್ಸೋದು. ಇಡೀ 140 ಕೋಟಿ ಭಾರತೀಯರು ನಾವೆಲ್ಲ ಅದಾವಿ ಅಂದಾಗ ನಾವೆಲ್ಲ ಸಾಮರಸ್ಯದಿಂದ ಹೋಗ್ಬೇಕ್ರಿ. ಮೆಸೇಜ್ ಅನ್ನ ಆ ಹುಡುಗ ಕೊಟ್ಟಿಲ್ಲ, ಆ ಹುಡುಗನ ಮೊಬೈಲ್ನಿಂದ ಹೋಗಿದೆ. ಅದರಿಂದ ಒಂದು ದೊಡ್ಡ ಷಡ್ಯಂತ್ರ ಇದೆ. ಪೊಲೀಸರು ದಯವಿಟ್ಟು ಅದನ್ನ ಪ್ರಭೇದ ಭೇದಿಸಬೇಕು. ಇದು ಗೌರಿ ಲಂಕೇಶ ಕೊಲೆ ಆಗಿದೆಯಲ್ಲ, ಅದ್ರಾಗ ಯಾಕೆ ನೀನು ಮಾತಾಡ್ತಾ ಇಲ್ಲ? ಈ ಕರ್ನಾಟಕದಲ್ಲಿ ಅನೇಕ ಕೊಲೆಗಳು ಹೆಣ್ಮಕ್ಳ ಇದು ಆಗಿದಾವು. ಮಾದಮ್ಮ ಉನೋ ಮಾದಮ್ಮ ಮರ್ಡರ್ ಕೇಸ್ನಲ್ಲಿ ಯಾಕೆ ಮಾತಾಡಲಿಲ್ಲ ನೀನು? ಹಾ, ಮಾದಮ್ಮ ಹಿಂದುಳಿದ ಸಮುದಾಯದ ಹುಡುಗಿ ಅಂತಂದ, ಬಡವ್ರ ಹುಡುಗಿ ಅಂತಂದ. ಹಾ, ಈಕೆ ಪವಿತ್ರ ಗೌಡ ಹೀರೋಯಿನ್ ಅಂತ ಹೇಳಿ ಆಕೆ ಸುದ್ದಿ ಬರ್ತೀಯಾ? ಯಾಕೆ ಆಯಮ್ಮ ಏನು ಇಂಟರ್ವ್ಯೂ ಕೊಟ್ಟಿಲ್ಲ ನಿನ್ ಟಿವಿಗೆ? ಆಯಮ್ಮ ಇಂಟರ್ವ್ಯೂ ನಿನ್ನ ಟಿವಿಗೆ ಇಂಟರ್ವ್ಯೂ ಕೊಟ್ಟಿದ್ರೆ ಬೈದ್ ಬಿಡ್ತದ್ರ ಮಾಡ್ತಿದ್ದ? ನೀವು ಮಾಡ ಇದಕ್ಕೆ ಎಷ್ಟೋ 500 ರೂಪಾಯಿ ಲೋಕಾಯುಕ್ತರದು ಇಷ್ಟೈತು ಆಸ್ತಿ, ಈ ಆಫೀಸರ್ ಇಷ್ಟು, ಆ ಆಫೀಸರ್ ಹಿಂಗು, ಬಗೆದಷ್ಟು ಬಯಲು, ಅಬ್ಬಬ್ಬ ನೋಟಿನ ಕಂತೆಗಳು, 40 ಲಕ್ಷ ಇಂಜಿನಿಯರ್ ಮನೆಯಲ್ಲಿ ಸಿಕ್ತು. ಅಬಾಬಾಬಾಬಾ, ಒಬ್ಬ ಮಿನಿಸ್ಟರ್ ಮನೆಗಾರ ಸಿಕ್ಕದ್ದನ್ನ ಹಾಕಿದಿರನ? ಒಬ್ಬ ಮಿನಿಸ್ಟರ್ ಮನೆ ಸಿಕ್ಕದ್ದು ಹಾಕಿದ್ರೆ ನೀವು? ಒಬ್ಬ ಮಿನಿಸ್ಟರ್ ಮೇಲೆ ಏನಾರು ಅಲಿಗೇಷನ್ ಮಾಡಿದಿರಿ ನೀವು? ತಾಕತ್ತಿದೆ ನಿಮಗೆ? ಒಬ್ಬ ಸೆಂಟ್ರಲ್ ಮಿನಿಸ್ಟ್ರಿ ಮೇಲೆ ಏನಾರು ಮಾಡಿದಿರ? ಒಬ್ಬ ಪ್ರಧಾನಿ ಮೇಲೆ ಏನಾರು ಕಾಮೆಂಟ್ ಮಾಡಿದ್ರೆ ನೀವು? ಒಬ್ಬ ಚೀಫ್ ಮಿನಿಸ್ಟರ್ ಮೇಲೆ ಕಾಮೆಂಟ್ ಮಾಡಿದೀಯಾ ನೀನು ಅಜಿತ್ ಹನುಮಕ್ಕನವರ? ನೀ ಮಾಡಂಗಿದ್ರೆ ಎಲ್ಲರಿಗೂ ಮಾಡು. ಒನ್ ವೇದಾಗ ಹೋಗಬೇಡ, ಒನ್ ವೇದಾಗ ಹೋಗಬೇಡ, ಡಬಲ್ ವೇ ಡಬಲ್ ವೇದಾಗ ಎರಡು ಕಡೆಗೂ ಹೋಗೋ. ನಿನ್ನವ ನಾ ಬರ್ತಾವೋ, ನಿನ್ನವೂ ಅದಾವೋ, ನಿನ್ನವೂ ಬರ್ತವೆ. ನೀನ್ ಆಸ್ತಿ ಎಷ್ಟು ಮಾಡಿದಿ, ನೀನ್ ಬೇನಾಮಿ ಆಸ್ತಿ ಎಷ್ಟು ಮಾಡಿದಿ, ಏನು ಎಲ್ಲಾರು ಕೆದಕ್ತಾರೆ. ಈಗ ಎಲ್ಲರೂ ಕೆದಕ್ತಾರೆ. ಇವ್ರು ಎಲ್ಲರೂ ಎರಡನೇ ಹೆಂಡತಿ ಎರಡನೇ ಹೆಂಡತಿ ಅಂತಾರೆ. ನೋಡಿದಿರಿ ಯಾರ ಮದುವೆ ಮಾಡಿದ್ ನೋಡಿದಿರಿ ಎರಡನೇ ಹೆಂಡತಿ ಅಂತ? ಆಮೇಲೆ ಸೆಕೆಂಡ್ ಹ್ಯಾಂಡ್ ಅಂತ ಕೆಲವೊಂದು ಮೀಡಿಯಾದವು ಹೇಳ್ತಾವು.
ಅವಕ್ಕೇನು ಕಾನೂನು ಜ್ಞಾನ ಇಲ್ಲ, ಸಾಮಾಜಿಕ ಕಳಕಳಿ ಇಲ್ಲ, ಏನೂ ಇಲ್ಲ. ಇಡೀ ಬ್ರಹ್ಮಾಂಡವನ್ನು ತಿರುವಿ ಮಿಡಿವಿ ಹಾಕ್ಬಿಡ್ತವೆ ಅನ್ನೋದು ನೋಡಿ ಸಮಾಜಕ್ಕೆ ಹೇಳ್ತಾನೆ ನಾನು. ಅದ್ರಾಗ ಯಾವ ಮೀರ್ ಸಾಧಕರು ಸಾಯುವ ಹಾಗೆ ಹೊಡೆದ್ರು? ವಕೀಲರಿಗಿಂತೂ ದೊಡ್ಡ ಹೆಚ್ಚಿನಾರಲ್ಲ ನೀವು. ನೀವು ಮುಚ್ಚಿಗೆಂದು ಏಟೈತಿ ಆಟ್ ಹೇಳ್ರಿ. ದರ್ಶನ್ ಕೇಸ್ ಕೊಟ್ಟು ಕೊಟ್ಟು ನೋಡ್ಲಿ ನನ್ನ ಕೈಯಾಗ, ಆದ್ರೆ ಹಿಂದಿರ ರೇಣುಕಾ ಸ್ವಾಮಿಯ ಹಿಂದಿರ್ತಕ್ಕಂಥ ಒಂದು ಏನು ಇದೆಯಲ್ಲ, ಅದನ್ನ ಹಿಂದಿನಿಂದ ಕಾರಸ್ಥಾನ ಮಾಡಿ ಅವನಿಗೆ ಸಪೋರ್ಟ್ ಕೊಟ್ಟು ಮೆಸೇಜ್ ಅನ್ನ ಕೊಡಿಸಿದ್ದಾರೆ ದರ್ಶನ್ಗೂ. ಮತ್ತು ದಯವಿಟ್ಟು ಪೊಲೀಸರು ಭೇದಿಸಬೇಕು
ಇದೆ ಅಂತಂದೇಳಿ ಮೀಡಿಯಾದವರು ಆ ದರ್ಶನ್ ಗ್ಯಾಂಗ್, ದರ್ಶನ್ ಗ್ಯಾಂಗ್ ಅಂದ್ರೆ ಅದು ದರೋಡೆ ಗ್ಯಾಂಗ. ಗ್ಯಾಂಗ್ ಅಂತ ಯಾವ್ದಕ್ಕಂತ ನಾವಂದರೆ ದರೋಡೆಗಳು ಅವ್ರಿಗೆ ಹೇಳ್ತೇವೆ. ದರ್ಶನ್ ಏನು ಆ್ಯಕ್ಟರ್ ಏನು ಗುಂಡಾ ಅಂತೀರಿ? ಆ್ಯಕ್ಟ್ರೇ ಬೇಡ, ತೆಗೆದು ಬಿಡ್ರಿ ಅವನ್ನ, ಗುಂಡಾ ಅನ್ರಿ. ದರ್ಶನ್ ಒಬ್ಬ ಗುಂಡಾ ಗ್ಯಾಂಗು ಅಂತ ಅನ್ರಿ ನೀವು. ಮತ್ತೆ ಇದನ್ನ ಕಟ್ ಮಾಡಿ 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 ಇದನ್ನ ಮಾಡೋರದಾರ್ರಿ, ಟ್ರೋಲ್ ಮಾಡೋರು. ಇದನ್ನ ಇಷ್ಟು ಕಟ್ ಮಾಡ್ಕೊಳ್ಳೋದು, ಟ್ರೋಲ್ ಮಾಡೋದು. ಸಿದ್ದರಾಮಯ್ಯನವ್ರು ಏನೋ ಒಂದು ಇವ್ರು ಹೇಳಿದಾರೆ ಮಾತು, ಯಾವ್ದೋ ಮಾತು ಹೇಳಿದ್ದು ಹೇಳ್ತಾರೆ, ಅದನ್ನು ಕಟ್ ಮಾಡಿ ಅದನ್ನು ಹೇಳ್ತಾರೆ.